ವಿಜೃಂಭಣೆಯಿಂದ ಏನಿಲ್ಲ, ನಾವು ಪ್ರತಿ ವರ್ಷ ಭಕ್ತಿಪೂರ್ವಕವಾಗಿ ಎಲ್ಲ ನನ್ನ ಸನ್ಮಿತ್ರರ ಸಹಕಾರದಿಂದ, ನಮ್ಮ ಪಕ್ಷದ ಕಾರ್ಯಕರ್ತರ ಮುಖಂಡರುಗಳ ಸಹಕಾರದಿಂದ, ಹನುಮ ಭಕ್ತ ಮಂಡಳಿ ಸಾದ ಸದಸ್ಯರುಗಳ ಸಹಕಾರದಿಂದ ಹಾಗೂ ನಮ್ಮ ಗ್ರಾಮಸ್ಥರು ಮತ್ತು ಅಕ್ಕಪಕ್ಕದ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಬಡಾವಣೆ ಎಲ್ಲ ಸಾರ್ವಜನಿಕರ ನಿವಾಸಿಗಳ ಸಹಕಾರದೊಂದಿಗೆ ಒಂದು ಹನುಮ ಜಯಂತಿ ಕಾರ್ಯಕ್ರಮವನ್ನು ಭಕ್ತಿಪೂರ್ವಕವಾಗಿ ಆಚರಣೆ ಮಾಡ್ತೇವೆ. ಪುರಾತನ ಕಾಲದ ಇತಿಹಾಸವನ್ನು ಹೊಂದಿರತಕ್ಕಂಥ, ಸಾವಿರಾರು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ವೀರಾಂಜನೇಯ ಸ್ವಾಮಿ ದೇವಾಲಯ ನಮ್ಮ ಸೊನ್ನೇನಹಳ್ಳಿ ಗ್ರಾಮದಲ್ಲಿದೆ. ಇಲ್ಲಿ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿನಿತ್ಯ ಬರ್ತಾರೆ, ಭಗವಂತನ ದರ್ಶನವನ್ನು ಪಡಿತಾರೆ. ಏನು ಅವರ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಭಗವಂತನಲ್ಲಿ ಬೇಡಿಕೆಯನ್ನು ಇಟ್ಟರೆ ಆದಷ್ಟು ಬೇಗ ಅದು ನಿವಾರಣೆ ಆಗ್ತದೆ ಅನ್ನೋ ಒಂದು ಖ್ಯಾತಿಯನ್ನು ಹೊಂದಿರತಕ್ಕಂಥ ದೇವಾಲಯ. ಹಾಗಾಗಿ ನಾವು ಪ್ರತಿ ವರ್ಷ ಹನುಮ ಜಯಂತ್ಯೋತ್ಸವನ ಆಚರಣೆ ಮಾಡ್ತೇವೆ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ನಾಡಿನ ಸಮಸ್ತ ಜನತೆಗೆ ಈ ಹನುಮ ವೀರಾಂಜನೇಯ ಸ್ವಾಮಿ, ಸೊನ್ನೇನಹಳ್ಳಿಯ ವೀರಾಂಜನೇಯ ಸ್ವಾಮಿ ಆಯುರಾರೋಗ್ಯ ಐಶ್ವರ್ಯಗಳನ್ನ ಕೊಟ್ಟು, ಸುಖ ಶಾಂತಿ ಸಮೃದ್ಧಿಯನ್ನು ಕೊಟ್ಟು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಆಶೀ ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಬಯಸ್ತಾ, ಅದೇ ರೀತಿ ನಮ್ಮ ರಾಜ್ಯದ ರೈತಾಪಿ ವರ್ಗದವ್ರಿಗೂ ಸಹ ಒಳ್ಳೆಯ ಮಳೆ ಬೆಳೆ ಆಗಿ ಸಮೃದ್ಧಿ ಆಗಲಿ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ.